ಸೈನ್ ಹಾಕಕ್ಕೆ
ನಮಗೆ ಮಗುಗೆ ಹಿಂದೆ ಹಿಂದೆ ಹಿಂದಿನಿಂದ ಕಿಡ್ನಿ ಫೈಲ್ ಕಿಡ್ನಿದು ತೊಂದರೆ ಇದೆ, ಇದು ಶ್ವಾಸಕೋಶ ತೊಂದರೆ ಇದೆ, ಪುನಃ ಇನ್ನೊಂದು ವೈಫಲ್ಯಗಳು ಏನೇನು ಇದೆ, ನೀನು ಅವೆಲ್ಲಕ್ಕೆ ನಾನೇ ಕಾರಣ ಅಂತ ನೀನು ಸೈನ್ ಹಾಕಪ್ಪ ಅಂತ ನಾನು ಕೇಳಿದ್ರು. ಯಾರು?
ಯಾರು ಕೇಳಿ?
ಚೇತನ್ ಸಾರು.
ಹ್ಞೂ
ಚೇತನ್ ಬಂದು ಸೈನ್ ಹಾಕಪ್ಪ ಅಂತಂದರು. ನಮ್ಮ ಬೇರೆ ಡಾಕ್ಟ್ರು ಕಳ್ಸಿದ್ರು ಒಬ್ರು. ನಾನು ಬರಲ್ಲ, ಬರ್ತೀನಿ ನಡ್ರಪ್ಪ, ನೋಡ್ತೀನಿ ಪೇಪರ್ ನೋಡ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂತಂದೆ. ಆಮೇಲೆ ಅದ್ರ ಪೇಪರಲ್ಲಿ ಕನ್ನಡದಲ್ಲಿ ಬರ್ದವ್ರೆ.
ಹ್ಞೂ
ಕನ್ನಡದಲ್ಲಿ ಬರೆದ್ಬಿಟ್ಟು ನೀವು ಹಾಕಿತ್ತು ನೋಡಿ ಓದಿ ಓದ್ಬಿಟ್ಟು ನಿಮ್ಗೆ ಸೈನ್ ಮಾಡಪ್ಪ ಅಂತಂದರು. ಸರ್, ಇದು ನಮ್ಮ ನಮ್ಮ ಹುಡುಗಿಗೆ ಚೆನ್ನಾಗಿ ಕರ್ಕೊಬಂದು ಚೆನ್ನಾಗಿ ಆಪ್ರೇಷನ್ ಮಾಡಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ಅವಳೆ. ನನ್ನ ಮಗಳು ನನ್ನ ಮಗಳಿಗೆ ಕಿಡ್ನಿಯಲ್ಲಿ ಫೇಲ್ ಆಗಿದ್ದಾವೆ ಸರ್, ಕಿಡ್ನಿ ಶ್ವಾಸಕೋಶ ಎಲ್ಲಿ ಫೇಲ್ ಆಗಿದೆ ಸರ್, ಏನಾಗಿದೆ ಸರ್?
ಹ್ಞೂ ಹ್ಞೂ
ಈಗ ನೀವು ಅದು ಆ ಥರ ಸೈನ್ ಹಾಕಿ ಅಂತ ಹೇಳ್ತಿದ್ದಲ್ಲ, ಯಾವ ರೀತಿಲಿ ಹಾಕೋ ನಾವು, ಯಾಕೆ ಹಾಕೋ ಸೈನಾ ಅಂದ್ರೆ ಹಾಕಲ್ರ ಅಂದರು.
ಹ್ಞೂ
ಹಾಕೋದಿಲ್ಲ ಸರ್. ಯಾಕೆ ಹಾಕೋಲ್ಲ ಯಾಕೆ ಹಾಕೋಲ್ಲ ಅಂದರು. ನಾವು ಹಾಕೋಲ್ಲ ಅಂದ್ರೆ ನೀವು ಹುಡುಗಿ ಮಗುಗೆ ಏನು ಟ್ರೀಟ್ಮೆಂಟ್ ಕೊಡಲ್ಲ ಅಂದರು. ಅದಲ್ಲಪ್ಪ ಕೊಡ್ತೀವಿ ನಾವು, ನಮ್ಗೇನು ಇದು ರೂಲ್ಸ್ ಹಂಗಿದೆ ಮಾಡಬೇಕು ಕೊಡ್ಬೇಕು ಅವರು. ರೂಲ್ಸ್ ಇದೆಯಾ?
ಹ್ಞೂ
ರೂಲ್ಸ್ ಇದ್ಮೇಲೆ ನಮ್ಮ ನಿಮ್ಮ ಹಂಗೆ ಮಾಡಿ ನಾವು ಮಾಡೋದು ನಾವು ಮಾಡಿ ಗೊತ್ತು, ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ ಎಷ್ಟೊತ್ತಲ್ಲಿ ಇದು ಕೇಳಿದಾಗೆ?
ನಿನ್ನೆ ಒಂದು ಅಂದಾಜು ಒಂದು ಹನ್ನು ಒಂದು ಎರಡೂವರೆ ಎರಡು ಎರಡೂವರೆ ಆಗಿರ್ಬೋದು ಸರ್.
ಹ್ಞೂ ಯಾರು ಡಾಕ್ಟ್ರ್ ಕೇಳಿದ್ರಾ?
ಹಾಂ, ಡಾಕ್ಟ್ರು ಚೇತನ್ ಚೇತನ್ ಡಾಕ್ಟ್ರು.
ಹ್ಞೂ ಆಮೇಲೆ ಯಾರು ಬೇರೆ ಸಂಪರ್ಕಿಸಿದ್ರ ಬಂದು ನಿಮ್ಮನ್ನ?
ಇನ್ನು ಪುನಃ ಬಂದು ಈ ನೈಟೆಲ್ಲ ಬಂದು ಸೈನ್ ಹಾಕಪ್ಪ ಸೈನ್ ಹಾಕಪ್ಪ, ಮಗು ಇದು ಮಾಡ್ಕೊಡ್ತೀವಿ ಎತ್ಕೊಡ್ತೀವಿ ಅಂದರು. ನಾವು ಸೈನ್ ಹಾಕಿಲ್ಲ. ಮಗು ಯಾಕೆ ಎತ್ಕೊಡ್ತೀರಿ ನೀವು?
ಹ್ಞೂ
ಮಗು ನೀವು ಯಾಕೆ ಎತ್ಕೊಡ್ತೀರಿ ಸೈನ್ ಹಾಕೋಕೆ? ನಾವು ಹಾಕಲ್ಲ.
ಹ್ಞೂ
ಫಸ್ಟು ನಮ್ಗೆ ಅದಕ್ಕೆ ನ್ಯಾಯ ಬೇಕು, ನ್ಯಾಯ ದೊರಕಿಸ್ಕೊಡಿ, ನಮ್ಮದು ನಮ್ಮ ಮಗುಗೆ ಜೀವ ಕೊಡಿ, ನಾವು ಸೈನ್ ಹಾಕ್ತೀವಿ ಅಂದ್ಬಿಟ್ಟು ನಿನ್ನೆ ಹಾಕಿಲ್ಲ. ನಿನ್ನೆ ಬಂದು ರಾತ್ರಿ ಸಾಯಂಕಾಲ ಗಂಟೆ ಇಲ್ಲೇ ಸುಮಾರು ಹತ್ತು ಗಂಟೆ ಹತ್ತು ಹನ್ನೆರಡು ಒಂದು ಗಂಟೆ ಗಂಟೆ ಡಾಕ್ಟ್ರ್ ಇಲ್ಲೇ ಇದ್ದರು.
ಓಕೆ.
ಇದು ಕಾ ಮುಗಿದು ಕಾ ಮೂಳೆ ಕ್ರಾಚ್ ಆಗಿತ್ತು, ಸ್ವಲ್ಪ ಮೂಳೆ ಬಿಟ್ಟಾಗಿತ್ತು, ಟೈಲ್ಸು ಬಿದ್ದೋಗಿ ಟೈಲ್ಸ್ ಬಿದ್ದು ಮೂಳೆ ಬಿಟ್ಟೈತಲ್ವಾ.
ಏನಾಗಿ? ಹಾಂ
ಬಿದ್ದೋದ ತಕ್ಷಣ ನಾವು ಮಂಡ್ಯ ಮಾವಳಿಗೆ ಹೋದಾಗ ಎಕ್ಸ್ರೇ ತೆಗಿತ್ತು. ಯಾಕೆ ಒಂದು ಪ್ರೈವೇಟ್ ಡಾಕ್ಟ್ರ್ ತೋರ್ದು ಎಕ್ಸ್ರೇ ತೆಗಿತಪ್ಪ, ನಮ್ಗೆ ನೋಡೋಕೆ ಬರಲ್ಲ ಆಯ್ತಾದ್ರು.
ಹ್ಞೂ ಹ್ಞೂ
ಎಕ್ಸ್ರೇ ತೆಗಿಸ್ತು ಸರ್. ಎಕ್ಸ್ರೇ ತೆಗಿಸ್ಬಿಟ್ಟು ಅವರು ಮೂಳೆ ಬಿಟ್ಟೋಗ್ಬಿಟ್ಟೆ, ಇಲ್ಲೆಲ್ಲೂ ಬೇಡಿ ಮಂಡ್ಯಕ್ಕೆ ಕೊಟ್ಟೋಗಿ ಅಂದರು.
ಹ್ಞೂ
ಬುಧವಾರ ಗುರುವಾರ ದಿವಸ ಮಂಡ್ಯಕ್ಕೆ ಬಂದು ಮಂಡ್ಯಕ್ಕೆ ಬಂದು ನಾವು ಮಿಮ್ಸಲ್ಲಿ ತೋರ್ಬಿಟ್ಟು ಮೂಳೆ ಗುರುವಾರ ಇಪ್ಪತ್ತೊಂಬತ್ತು ಸರ್ ತೋರ್ಬಿಟ್ಟು ಕರೆದು ಮಾಮೂಲಿ ನೋಡ್ಬಿಟ್ಟು ರೆಕಾರ್ಡ್ ನೋಡ್ಬಿಟ್ಟು ಅವರು ಪುನಃ ಇಲ್ಲೊಂದು ಎಮ್ ಆರ್ I ಮಾಡ್ಕೊಬರಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಎಮ್ ಆರ್ I ಮಾಡಿಸ್ತು, ಇದು M R I three x-ray ಮಾಡಿಸ್ತು.
ಹ್ಞೂ
ಎಕ್ಸ್ರಲ್ಲಿ ಮಾಮೂಲಿ ಗುಳೆ ಕ್ರಾಚ್ ಆಗಿರೋದು ಬತ್ತಲ್ವಾ. ಆಮೇಲೆ ಸರ್ ನೋಡ್ಬಿಟ್ಟು ಸರ್ ಇವತ್ತೇ ಅಡ್ಮಿ ಇದು ಮಾಡ್ಬೇಕು, ಅಡ್ಮಿಷನ್ ಆಗ್ಬಿಡಿ, ಇವತ್ತು ಆಪ್ರೇಷನ್ ಮಾಡ್ಬೇಕು, ಎಷ್ಟೊತ್ತಾದ್ರು ಸಂಜೆನೂ ಆಪ್ರೇಷನ್ ಮಾಡ್ತೀವಿ ಅವರು. ಫುಲ್ಲು ಲ್ಯಾಬ್ ಇದೆಲ್ಲ ಮೆಡಿಕಲ್ ಎಲ್ಲ ಚೆಕ್ ಮಾಡ್ಸಿದ್ರು, ಬೇರೆ ಬೇರೆ ಚೆಕಪ್ ಎಲ್ಲನೂ ರೆಡಿ ಮಾಡಿದ್ರು. ರೆಡಿ ಮಾಡಿಬಿಟ್ಟು ಇನ್ನು ಗಂಟೆ ಒಂಬತ್ತುವರೆ ಹತ್ತು ಹತ್ತು ಹತ್ತುವರೆ ಒಂಬತ್ತುವರೆಯಿಂದ ಎಂಟು ಮುಕ್ಕಾಲು ಅಲ್ಲಿ ಇದು ಕರ್ಕೋದಾಗ ಎಲ್ಲ ಆಪ್ರೇಟ್ ಥಿಯೇಟ್ರಿಗೆ ಅಲ್ಲಿ ಒಂದು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಿರ್ತವೆ ಇನ್ನೊಬ್ಬ ಪೇಷಂಟ್ ಇದ್ದಾಗ.
ಹ್ಞೂ
ಅಲ್ಲಾಗಿ ಒಂಬತ್ತು ಹತ್ತುವರೆ ನಮ್ಗೆ ವಾಪಸ್ ಮಗು ಕೊಟ್ಟರು.
ಹ್ಞೂ
ಆಗ ಮಗು ಆಕ್ಟಿವ್ ಚೆನ್ನಾಗಿತ್ತು, ಮಗು ಆಕ್ಟಿವ್ ಚೆನ್ನಾಗಿತ್ತು. ಮನೆಗೂ ಇಲ್ಲಿಗೂ ವಾರ್ಡಿಗೆ ಬಂದಾಗಲೂ ಚೆನ್ನಾಗಿತ್ತು. ಬೆಳಗ್ಗೆ ಆಮೇಲೆ ಸ್ವಲ್ಪ ನಿದ್ದೆ ಮಾಡೋಕ್ಕೆ ಶುರುವಾಯಿತು.
ಹ್ಞೂ
ನಿದ್ದೆ ಮಾಡೋಕ್ಕೆ ಶುರು ಆದಮೇಲೆ ಬೆಳಗ್ಗೆ ಬಂದು ನೀರು ಕುಡಿಸ್ಬಿಟ್ಟು ಒಂದು ಸ್ವಲ್ಪ ಏನೋ ಕೊಡಿ ಅಂತಂದರು. ಆರು ಗಂಟೆಗೆ ಮುಗ್ಗ ನಿದ್ದೆ ಮಾಡಿ ಹೇಳಿಲ್ಲ, ಎದ್ದೇ ಹೇಳಿಲ್ವಲ್ವಾ. ಪುನಃ ನಾವು ನೀರು ಸವ ಮೈ ಕೈಗೆ ನೀರು ಸವರ್ಬಿಟ್ಟು ಮಗ ಏಳಿಸ್ತು. ಮಗ ಏಳಿಸಿದಾಗ ಸ್ವಲ್ಪ ನೀರು ಕೊಟ್ಟು, ನೀರು ಕೊಟ್ಟ ತಕ್ಷಣ ಅದು ಗುಡ್ಸ್ಕೊತು. ಗುಡ್ಸ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ವಾಮಿಟ್ ಮಾಡ್ಬಿಡ್ತು.
ಪುನಃ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸರ್ ಹೋಗಿ ಸಿಸ್ಟ್ರುಗಳು ಇರ್ತಲ್ಲ, ಸಿಸ್ಟ್ರುಗಳು ಹೇಳ್ದು ಸರ್ ಹಿಂಗೆ ಆಯ್ತೇ ಇದೆ ಅಂತ. ನೋಡಮ್ಮ ಇದು ಮಗ ಅಲ್ಲಿ ಹಿಂದೆ ಇದಾಕಿರ್ತಲ್ಲ ಅದು ರಿಯಾಕ್ಷನ್ ಆಗಿರ್ತದೆ, ನೋಡಮ್ಮ ಸ್ವಲ್ಪ ಹೊತ್ತು ಇರಿ ಅಂತಂದ್ರು. ಅದಾದಮೇಲೆ ಸ್ವಲ್ಪ ನೀ ಪುನಃ ನೀ ಒಂದು ಗಂಜಿ ತಂದು ಕೊಡಿ ಅಂದರು. ಗಂಜಿ ತಂದು ಕೊಟ್ಟು ಗಂಜಿ ತಂದು ಕೊಟ್ಟರು, ಅದು ರಿಯಾಕ್ಷನ್ ಅನ್ನಿಲ್ಲ, ವಾಪಸ್ಸು ವಾಮಿಟ್ ಆಗ್ಬಿಡ್ತು. ನಾನು ಮಧ್ಯಾಹ್ನ ಒಂದು ಹತ್ತು ಗಂಟೆಯಿಂದ ಎಂಟರಿಂದ ಎಂಟು ಒಂಬತ್ತು ಗಂಟೆಯಿಂದ ಸಾಯಂಕಾಲ ಗಂಟಲು ಸಾರು ಇದು ಕರೆಸಿ, ನಮ್ಮ ಮಕ್ಕಳು ಡಾಕ್ಟ್ರು ಕರೆಸಿ, ಮಕ್ಕಳು ಡಾಕ್ಟ್ರು ಕರೆಸಿ, ಮಕ್ಕಳು ಡಾಕ್ಟ್ರು ಕರೆಸಿ ಅಂತ ಹೇಳಿದ್ರೆ ಮಕ್ಕಳು ಡಾಕ್ಟ್ರು ಬರ್ತಾರೆ ಕರಪ ಬರ್ತಾರೆ. ಅವ್ರಿಗೆ ಅವ್ರು ಕೇಳ್ಕೋದು ಫೋನ್ ಮಾಡ್ಕೊಂಡು ಇವರೆಲ್ಲ ಇರೋರು ಇರ್ತಾರಲ್ಲ ಸರ್ ಟ್ರೈನಿಯವರು, ಟ್ರೈನಿ ಡಾಕ್ಟ್ರುಗಳು, ಮೆಡಿಕಲ್ ಡಾಕ್ಟ್ರುಗಳು, ಅವ್ರು ಕೇಳೋದು ಅವರು ಒಂದು ತಂದು ಕೊಡೋದು, ಅದು ರಿಯಾಕ್ಷನ್ ಆಯ್ತಾ ಇಲ್ಲ, ಅದಕ್ಕೆ ಸೆಟ್ ಆಗಿಲ್ಲ. ಆದ ತಕ್ಷಣ ನಾವು ಪುನಃ ಸಾಯಂಕಾಲ ಒಂಬತ್ತು ಗಂಟೆ ಏನಾಗಿತ್ತು, ಟ್ರೈನಿ ಡಾಕ್ಟ್ರುಗಳು ಕರ್ಕೊಂಡು ಇಲ್ಲಿಗೆ ವೀಲ್ ಚೇರಲ್ಲಿ ಮಗ ನಾನೇ ತಳ್ಕೊ ಬಂದೆ, ಯಾರೂ ಇಲ್ಲ, ನಾನೇ ತಳ್ಕೊಬಂದು ಇಲ್ಲಿ ಬಿಟ್ಟೆ.
ಹ್ಞೂ
ಬಿಟ್ಟು ಅವರು ಟ್ರೈನಿಂಗ್ ಡಾಕ್ಟ್ರು ಒಬ್ಬರು ಇಬ್ಬರು ಬಂದರು. ಬಂದು ಅವ್ರು ಅಡ್ಮಿಷನ್ ಮಾಡ್ಬಿಟ್ಟು ಇವ್ರಿಗೆ ಯಾರೋ ಹೇಳ್ಬಿಟ್ಟು, ಇಲ್ಲೂ ಟ್ರೈನಿಂಗ್ ಡಾಕ್ಟ್ರ್ ಮೆಡಿಕಲ್ ಡಾಕ್ಟ್ರ್ ಇದು ಮೆಡಿಕಲ್ ಟ್ರೈನಿಂಗ್ ಮಾಡೋರೇ ಇಲ್ಲಿರೋರು, ಡಾಕ್ಟ್ರುಗಳು ಇದ್ದಿರಲಿಲ್ಲ.
ಹ್ಞೂ ಹ್ಞೂ.
ಅವರು ಪರ ಡಾಕ್ಟ್ರುಗಳು ಇದ್ದಿರಲಿಲ್ಲ ಸರ್. ಬಂದು ನೋಡ್ಬಿಟ್ಟು ಅವರು ನೋಡ್ಕೊತೀವಿ ಅಂದ್ಬಿಟ್ಟು ಇನ್ನೊಬ್ಬರು ಅವ್ರು ಆ ಡಾಕ್ಟ್ರಿಗೆ ಫೋನ್ ಮಾಡಿದ್ರು, ರೌಂಡ್ಸ್ಗೆ ಹೋಗಿರೋ ಎಲ್ಲಿ ಹೋಗಿರೋ ಬಂದರು. ಅವರು ಒಬ್ಬರು ಮೇಡಮ್ ಬಂದರು. ಮೇಡಮ್ ಅವ್ರು ಬಂದ್ಬಿಟ್ಟು ಅವರು ಟ್ರೈನಿಯವರೇ, ಬೇರೆ ಯಾರು ಅಲ್ಲ. ಅವರು ಬಂದ್ಬಿಟ್ಟು ನೋಡಿ ಸರ್ ಹಿಂಗೆ ಇಲ್ಲೇ ಅಡ್ಮಿಟ್ ಮಾಡ್ಕೊತೀವಿ, ಸಿಸ್ಟ್ರು ತಾವು ಕೊಡಿ ಫೈಲ ಅಂದರು. ಸಿಸ್ಟ್ರು ಅಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರು. ಹೋದ ತಕ್ಷಣ ಅಡ್ಮಿಟ್ ಮಾಡ್ಕೊಂಡ್ರು. ಮಗು ನನ್ನ ಜೊತೆಲೆ ಚೆನ್ನಾಗಿದ್ದಪ್ಪ, ಇಲ್ಲಿಗೆ ಯಾಕಪ್ಪ ಕರ್ಕೊಬೈದೆ ಆ ವಾರ್ಡಿಂದ ಇಲ್ಲಿಗೆ, ಅಪ್ಪ ನಡೆಯಪ್ಪ ಊರಿಗೆ ಹೋಗ್ಮ, ನಡೆಯಪ್ಪ ಊರಿಗೆ ಹೋಗ್ಮ ಅಂತು. ನಾವು ಇಲ್ಲ ಕಣಮ್ಮ ಇರಮ್ಮ ಇಲ್ಲಿಗೆ ಮಾಮೂಲಿ ತೋರ್ ಬರೋದೆ, ನಿನಗೇನು ನೋ ಪ್ರಾಬ್ಲಮ್ ಆಗೋಲ್ಲ, ನಾನು ಕರ್ಕೊಂಡು ಹೋಯ್ತೀನಿ ಇರೋ ತೋರ್ಕೊಂಡು ಅಂದ್ಬಿಟ್ಟು ಇಲ್ಲಿ ತೋರಿದೆ. ತೋರ್ಬಿಟ್ಟು ಒಂದು ಇಂಜೆಕ್ಷನ್ ಇದು ಗ್ಲೂಕೋಸ್ ಹಾಕೋರು, ಗ್ಲೂಕೋಸ ಒಂದು ಹಾಕೋರು, ಪುನಃ ಅದಕ್ಕೂ ಇಂಜೆಕ್ಷನ್ ಹಾಕೋರು, ಪುನಃ ಗ್ಲೂ ಎರಡನೇದು ಹಾಕೋರು, ಮೂರನೇದು ಹಾಕೋರು, ಮೂರು ಹೋಯ್ತು. ನಾಲ್ಕನೇ ಒಂದು ಇಂಜೆಕ್ಷನ್ ಒಂದು ಇದು ಗ್ಲೂಕೋಸ್ ಹಾಕೋರು. ಫೈನಲ್ ಆಗ ನಾಲ್ಕು ಮೂರು ಮುಕ್ಕಾಲು ನಾಲ್ಕು ಗಂಟೆ ಟೈಮು, ನಾಲ್ಕು ಗಂಟೆ ಟೈಮ್ ಹಾಕ್ದಾಗ ಒಂದು ಬಂದು ಒಂದು ಡ್ರಾಪ್ಸ್ ಒಳಕ್ಕೆ ಒಂದು ಇದು ಹಾಕಿದ್ರು. ಅದು ಯಾರಿದ್ರು ಆಗ ಇವ್ರು ಇರಲಿಲ್ಲ, ಇದು ಮೆಡಿಕಲ್ ಡಾಕ್ಟ್ರುಗಳು ಇರಲಿಲ್ಲ, ಟ್ರೈನಿಂಗ್ ಡಾಕ್ಟ್ರುಗಳು ಇರಲಿಲ್ಲ. ಒಬ್ಬರು ಬ್ರದರ್ ಇದ್ದರು, ಅವ್ರು ಯಾರು ನಿದ್ದೆ ಮಾಡ್ತಾಯಿದ್ರು. ಅವ್ರು ಹೋಗಿ ಹೇಳಿಸ್ದೆ ಬ್ರದರ್ಗೆ, ಹಿಂಗೆ ಹಿಂಗೆ ತೀರೋಗಿದೆ, ಹಿಂಗೆ ಇನ್ನೊಂದು ಹೇಳಿದ್ರಲ್ಲ, ಆಗಿ ಮಡಗಿದ್ರಲ್ಲ ತಂದು ಹಾಕಿರ ಅಂದು ಗ್ಲೂಕೋಸ್ ಹಾಕೋರು. ಗ್ಲೂಕೋಸ್ ಹಾಕಾದ್ಮೇಲೆ ಅಲ್ಲಿ ಒಳಗಡೆಯಿಂದ ಒಂದು ಇಂಜೆಕ್ಷನ್ ತಂದು ಅದ್ರೊಳಗೆ ಹಾಕೋರು. ಒಳಕ್ಕೆ ಹಾಕ್ತಾ ಒಂದು ಹದಿನೈದು ನಿಮಿಷ ಮಗು ಅಷ್ಟರಲ್ಲೂ ಚೆನ್ನಾಗಿದೆ, ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹತ್ತು ಹತ್ತರಿಂದ ಹದಿನೈದು ನಿಮಿಷದೊಳಗೆ ಮಗು ನಮಗೂ ನಮಗೂ ಅದಕ್ಕೂ ನಮಗೂ ಸಂಬಂಧ ಇಲ್ದಂಗೆ ಆಗೋಯ್ತು. ಏನೋ ಪ್ರಜ್ಞೆ ಇಲ್ಲ ಮಗುಗೆ, ಪ್ರಜ್ಞೆ ಇಲ್ಲ, ಪ್ರಜ್ಞೆ ಇಲ್ದಂಗೆ ಆಯ್ತಲ್ವಾ ಸರ್. ಹಿಂಗೆ ಮಗ ಒಂದ್ಸರಿ ಎದ್ದು ಎದ್ದು ಕುಣಿತಾ ಇದೆ, ಎದ್ದು ಎದ್ದು ಕುಣಿತಾ ಇದೆ ಹೇಳಿ ಸರ್ ಅಂತಂದು. ಏನಿಲ್ಲ ಕಣಪ್ಪ ಜ್ವರ ಬಂದಿದೆ ಅದಕ್ಕೆ ಮೈ ಸೀಟ್ರಪ್ಪ ಅಂತಂದ್ರು. ದಟ್ ಒಂದು ಐದು ಪ ಸ್ಟಾರ್ಟಿಂಗಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಯ್ತಲ್ಲ, ಮಗು ನಮಗೂ ಅದಕ್ಕೂ ಪ್ರಜ್ಞೆ ಇಲ್ದಂಗೆ ಆಗೋಯ್ತು. ಮಗು ಆಗ ಬಂದು ಅವ್ರಿಗೆ ಹೇಳ್ದೆ ಸರ್ ಹಿಂಗೆ ಆಯ್ತಾ ಇದೆ ನೋಡಿ ಅಂದೆ. ಅವ್ರು ಬಂದು ಮಗು ಜಿಂಡ್ತಾರೆ ಪಣ್ತಾರೆ, ಮಗು ಇದು ಮಾಡ್ತಾ ಇಲ್ಲ, ಈಗ ಎಚ್ಚರನೇ ಆಯ್ತಾ ಇಲ್ಲ. ಆಮೇಲೆ ನೀವು ಹೊರಗಡೆ ಇರಪ್ಪ ಅಂದರು. ಯಾಕೆ ಸರ್ ಅಂತಂದೆ. ನೀವು ಹೊರಗಡೆ ಇರಪ್ಪ ಅಂದರು. ಯಾಕೆ ನಾವು ಏನೋ ಟ್ರೀಟ್ಮೆಂಟ್ ಕೊಡ್ಬೇಕು, ಯಾಕೆ ಏನಾಗಿದೆ, ಏ ಏನಾಗಿದೆ ಹೇಳಿ ಸರ್ ಅಂದರು. ಒಂದು ಸರ್ ಅಂದರು ಶುಗರು ಇದಾಗಿದೆ ಅಂದರು, ಶುಗರು ಮಗುಗೆ ಶುಗರ್ ಇದಾಗ್ಬಿಟ್ಟದೆ, ನೀರು ಕಡಿಮೆ ನೀರಿನ ಅಂಶ ಕಡಿಮೆ ಆಗದೆ ಅಂದರು. ಒಂದು ಸಲ ಅದು ಬಿ ಪಿ ಡೌನ್ ಆಗದೆ ಅಂದರು. ಇಷ್ಟೆಲ್ಲ ಹೇಳಿದ್ರು. ನಮಗೆ ಏನೋ ಇರ್ಬೋದು ಅಂದ್ಬಿಟ್ಟು ಯಾಕೆ ಸರ್ ಇಷ್ಟೊಂದು ನೀರು ಗ್ಲೂಕೋಸ್ ಕೊಡ್ತಾಯಿದ್ರಿ, ನೀರಿನ ಅಂಶ ಹೆಂಗೆ ಕಡಿದ ಕಡಿಮೆ ಆದ ಸರ್, ಗ್ಲೂಕೋಸ್ ಕೊಟ್ಟಿಂದ ನೀರಿನಂಶ ಹೆಂಗೆ ಕಾಣೋದು ಕಡಿಮೆ ಆದದ್ದು, ನೀರಿನಂಶನೇ ಜಾಸ್ತಿ ಆಯ್ತು ಮತ್ತೆ ಅಂತ ನಾವು ಕೇಳ್ದೋ. ಸರ್ ನಿಮ್ಗೇನು ಗೊತ್ತಾಗಲ್ಲ ಸರ್, ಹೊರಗಡೆ ಇರಿ ಸರ್ ಅಂತಂದ್ರು. ತಾವು ಹೊರಗಡೆ ಇರೋದಲ್ಲ ಅಂತಂದರು. ಆಮೇಲೆ ಏನು ಏಕೆ ನಾವು ಹೊರಗಡೆ ನಿಂತ್ಬಿಟ್ಟು ಆಮೇಲೆ ನಾವು ಹೇಳ್ದಂಗೆ ಕೇಳ್ತೀರಿ ಹೆಂಗಪ್ಪ ಅಂದರು. ಹೊರಗಡೆ ಬಂದು ಅಲ್ಲಿ ಅಷ್ಟೊತ್ತಿಗೆ ಮಗು ಅಷ್ಟೊತ್ತಿಗೆ ಇದಾಗಿತ್ತು, ಏನೋ ಪ್ರಜ್ಞೆ ತಪ್ಪಿತ್ತು. ಪ್ರಜ್ಞೆ ತಪ್ಪಿ ಕೇಳ್ಬಿಟ್ಟು ಹೊರಗಡೆ ಬಂದು ನಮ್ಮ ಮನೆಯವ್ರು ಫೋನ್ ಹಾಕ್ತು, ಹಿಂಗಾಗ್ಬಿಟ್ಟದ ಕಣಪ್ಪ ಅಂತ. ಯಾರು ಅಲ್ಲಿ ಡಾಕ್ಟ್ರುಗಳು, ನಮ್ಮ ಸೀನಿಯರ್ ಡಾಕ್ಟ್ರುಗಳು ಇಲ್ಲ, ಎಲ್ಲ ಟ್ರೈನಿ ಡಾಕ್ಟ್ರುಗಳೇ ಇರೋದು. ನಮಗೆ ಪ ರೆಸ್ಪಾನ್ಸೇ ಇಲ್ಲ, ಬೆಳಗಾಡ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಎಷ್ಟು ಜನ ಮಕ್ಕಳಣ್ಣ?
ನಮ್ಗೆ ಒಬ್ಬರೇ ಮಗಳು ಸರ್, ಅವಳೊಬ್ಬಳೇ ಮಗಳು ಸರ್ ನನಗೆ, ಅವಳೊಬ್ಬಳೇ ಇದ್ದವಳು ನನಗೆ.
ನಮಸ್ಕಾರ ಕಣಣ್ಣ, ನಾನು ನಿಮ್ ಸಿ ಕೈ ಚಂದ್ರು. ನಿಮ್ಗೊಂದ್ ವಿಚಾರ ಹೇಳ್ಬೇಕು ಅಂತ ಬಂದೀವ್ನಿ. ಏನ್ ಗೊತ್ತಾ, ಜೂನ್ ಎರಡನೇ ತಾರೀಕು ಮಂಡ್ಯದಾಗೆ ಪಾಕಶಾಲೆ ಇಲ್ವಾ, ಅದ್ರೊಳಗೆ ಇಂಡಿಯಾ ಸ್ವೀಟ್ ಶಾಖೆ ಶುರು ಆಗ್ತೈತೆ. ನಾನ್ ಅಲ್ಲಿಗ್ ಬರ್ತೀನಿ, ನೀವು ಬಂದ್ಬಿಡಿ, ಒಟ್ಟಿಗೆ ಸೇರ್ಕೊಂಡು ಸಿಹಿ ತಿನ್ನೋಮ. ಆಮೇಕಿಂದ ಇನ್ನೊಂದ್ ವಿಚಾರ, ಜೂನ್ ಎರಡನೇ ತಾರೀಕಿಂದ ಐದನೇ ತಾರೀಕ್ ತನಕ ಸ್ವೀಟು ಖಾರ ಏನೇ ಕೊಂಡ್ಕೊಳ್ಳಿ, ಒಂದ್ ತಗೊಂಡ್ರೆ ಒಂದು ಫ್ರೀ. ಬರ್ತೀರಾ ಅಲ್ವಾ?
ಅಮ್ಮ, ಪಾಪುಗೆ ಏನಾಗಿತ್ತು?
ಪಾಪಗೂ ಮನೆ ಕಲ್ಲು ಕೆಳಕ್ಕೆ ಬಿದ್ದಾಗಿ ಸ್ವಲ್ಪ ಸೋಕಿ ಮೂಳೆ ಡ್ಯಾಮೇಜ್ ಆಗದೇನ್ರು ಕಿರ್ಬೆಟಂದು. ನನ್ನ ಗಂಡ ಮಳವಳ್ಳಿಗೆ ಕರ್ಕೊಂಡೋಗಿ ತೋರ್ಕೊಂಬಂದು ದಿನ ಇಂಗ್ಲೀಷನ್ ಮಾಡಿಸ್ಕೊಬಂದು ಪುನಃ ಅವರು ಮಂಡ್ಯಕ್ಕೆ ಬರ್ಕೊಟ್ಟು ಅವ್ರು ಕರ್ಕೊಂಬಂದು ಕ್ಷಣದಲ್ಲಿ ಗುರುವಾರ ದಿನ ಆಪ್ರೇಷನ್ ಮಾಡಿ ವಾಡಿಗೆ ಕೊಟ್ಟವ್ರೆ ಅಂತ ನನ್ನ ಮಗಳು ಮಾತಾಡಿದ್ಲು. ಅಮ್ಮ ನಾನು ಚಂದಾಗವನಿ, ನೀನು ಚೆಂದಾಗಿ ಊಟ ಮಾಡಮ್ಮ ಅಂದ್ಲು. ಅಮ್ಮ ನಾನು ವಿಡಿಯೋ ಕಾಲು ನೋಡು ಅಂದ್ರೆ ಸರಿಯಾಗಿ ಕಾಣೋದಿಲ್ಲ ಅಂದ್ಬಿಟ್ಟು ನಾನು ಶುಕ್ರವಾರ ದಿನ ಬಂದು ಮಧ್ಯಾಹ್ನಕ್ಕೆ ಅಯ್ಯೋ ನನ್ನ ಮಗಳು ಮಲಗಿರೋದು ನೋಡಿ ನನಗೆ ಆಘಾತ ಆಗಿ ಕಣ್ಣೀರು ಸುರಿದು. ಅಯ್ಯಮ್ಮ ಅಯ್ಯಮ್ಮ ನೀನು ಅಳಬೇಡ ನೀನು ಅಂತ ಕಣ್ಣೀರು ಸೀಟು ನನ್ನ ಮಗಳು ನಾನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಶನಿವಾರ ಬರ್ತೀನಿ ಅಂತ ಮಾತಾಡ್ದ. ಅಮ್ಮ ನೀನು ನನಗೆ ಅನ್ನ ಉಣ್ಸು ಅಂತ ಅನ್ನವ ಉಣ್ಸ್ಕೊಂಡ್ಲು, ನೀನು ಕುಡ್ಸಿ ಗುಳಿಗೆನು ಕೊಟ್ಟಿಯೇ, ನೋಯ್ತದೆ ಎಂದದ್ಕೆ ಶಿಷ್ಟು ಒಂದು ಬಾಟ್ಲ ಹಾಕಿದ್ರು. ಅಮ್ಮ ನೀನು ಹೋಗಮ್ಮ ನಾನು ಚಂದಗವನಿ ಅಂತ ನನ್ನ ಮಗಳು ನನಗೆ ಮುತ್ತು ಕೊಟ್ಟು ಬಾಯ ಮಾಡಿ ಕಳ್ಸಿದ್ಲು. ಹೋದಡ್ಗೆ ಫೋನ ಮಾಡು ಅಂದ್ಲಲ್ಲೋ. ಅಯ್ಯೋ ರಾತ್ರಿ ಹೊತ್ತಿಗೆ ಫೋನ ಮಾಡುದ್ಕೆ ಅಮ್ಮ ಒಸಿ ನೋವು ಕಣಮ್ಮ ಚೆನ್ನಾಗವನಿ ಅಂದ. ಶುಕ್ರವಾರ ದಿನ ಚಂದಂಗವನಿ ನಾನು ಶನಿವಾರ ದಿನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕಾನ್ವೆಂಟ್ಗೆ ಸೋಮವಾರ ದಿನ ಅಡ್ಮಿಷನ್ ಆಯ್ತೀನಿ ಅಂತ ನನ್ನ ಮಗನ ನನಗೆ ಚೆಂದಾಗಿ ಮಾತಾಡಿ ಈಗ ಹಿಂಗ ಆಯ್ತಲ್ಲೋ.
ಎಷ್ಟು ಸಾವಿರದ್ದು ಟ್ಯೂಬು ಕೊಟ್ರುವೆ ನಮಗೆ ಬೇರೆ ಕಡೆ ಬರ್ಕೊಡಿ ಅಂತ ನಾನು ಮನೇಲೆ ಬಡ್ಕಂದ್ರುವೆ ಇಲ್ಲೇ ಕ್ಯೂರ್ ಆಯ್ತದೆ, ಎಲ್ಲಿಗೂ ನಾವು ಬರ್ಕೊಡೋದಿಲ್ಲ ಅಂತ ಡಾಕ್ಟ್ರು ನಮ್ಗೆ ಹಿಂಗೆ ಮೋಸ ಮಾಡಿದ್ರಲ್ಲೋ. ನನಗೆ ಯಾವ ಫೋನ ಮಾಡಿದ್ರೆ ಯಾರು ನನಗೆ ಹೇಳ್ದನಿಯೇ. ಏಳು ಗಂಟೆಲಿ ನನಗೆ ನಮ್ಮೂರವ್ರು ಹೇಳಿದ್ರು, ನನ್ನ ಮಗಳು ಅಯ್ಯೋ ಮಗ ಹಿಂಗ ಹಿಂಗಾಗಿದಂತೆಂದು. ಡಾಕ್ಟ್ರು ಮುಂಚೆ ಹಂಗೆ ಆಯ್ತು, ಇಲ್ಲಿ ಸರಿಯಾಗಿ ಎಚ್ಚರಿಕೆ ನೋಡ್ಕೋದಿಲ್ಲ. ಕ್ರಮ ವಹಿಸಿ ನೋಡಿದ್ರೆ ನನ್ನ ಮಗಳು ಈ ಸ್ಥಿತಿ ಮನಿತಿರ್ಲಿಲ್ಲ. ನನ್ನ ಒಬ್ಳೆ ಮಗಳಲ್ಲೋ, ನನಗೆ ಇನ್ನು ಮಕ್ಳಿಲ್ವಲ್ಲೋ, ನನ್ನ ಮಗಳ ತಂದ್ಕೊಡ್ರಪ್ಪ. ಅವ್ರಿಗೆ ಒಂದು ಕೋಟಿ ನಾನೇ ಕೊಡ್ತೀನಿ, ನನ್ನ ಚಿಂದಂತ ಮಗಳ ಕರ್ಕೊಂಬಂದ್ ಕೊಡ್ರಪ್ಪ. ನನ್ನನ್ಗೆ ಅಂತ ಚೆನ್ನಾಗಿ ಮಾತಾಡಿ ಅಂತ ಬಾಯ ಮಾಡಿದ್ಲಲ್ಲೋ. ಅಯ್ಯೋ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.